ಈಗ ಕಡಲೆ ಇರಲಿ ಹಲಸಂಡೆ ಬೀಜ ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ ಎಲ್ಲವೂ ಸ್ವಾದಿಷ್ಟವಾಗುತ್ತೆ ಗೆದ್ದರೂ ಏಷ್ಯಾ ಕಪ್ ಟ್ರೋಫಿಯನ್ನ ಭಾರತ ಸ್ವೀಕರಿಸಲೇ ಇಲ್ಲ ಪಿಸಿಬಿ ಮುಖ್ಯಸ್ಥನಿಂದ ಟ್ರೋಫಿಯನ್ನ ಸ್ವೀಕರಿಸುವುದಕ್ಕೆ ಭಾರತ ನಕಾರವನ್ನ ತೋರಿತು ಇನ್ನು ಪಾಕ್ನ ಮೊಹಸಿನ್ ನಕ್ವೇರಿಂದ ಟ್ರೋಫಿಯನ್ನ ಸ್ವೀಕರಿಸುವುದಕ್ಕೆ ಹಿಂದೆ ಇಟ್ಟು ಹಾಕ್ತು ಭಾರತ ಟ್ರೋಫಿ ಜೊತೆಗೆ ಪರಾರಿಯಾದ್ನ ಪಿಸಿಬಿ ಮುಖ್ಯಸ್ಥ ನಖ್ವಿ ಬಿಸಿಸಿಐ ಕಾರ್ಯದರ್ಶಿ ದೀಪಕ್ ಆಕ್ರೋಶ ಅವರಿಂದ ಟ್ರೋಫಿ ಸ್ವೀಕರಿಸಲು ನಿರಾಕರಿಸಿದ್ದು ನಿಜ ಹಾಗಂತ ಟ್ರೋಫಿ ಜೊತೆಗೆ ಅವರು ಪರಾರಿಯಾಗೋದಲ್ಲ ಅಂತ ತಿರುಗೇಟನ್ನ ಕೊಟ್ಟಿದ್ದಾರೆ ಭಾರತಕ್ಕೆ ಟ್ರೋಫಿ ಮತ್ತು ಮೆಡಲ್ಸ್ ಅನ್ನ ಅವರು ಮರಳಿಸಬೇಕು ಬಿಸಿಸಿಐ ಕಾರ್ಯದರ್ಶಿ ದೀಪಕ್ ಸೈಕಿಯಿಂದ ಆಕ್ರೋಶ ವ್ಯಕ್ತವಾಗ್ತಾ ಇದೆ ಬದ್ದವೈರಿಗಳನ್ನು ಒಂದು ಕಡೆ ಭಾರತ ಏನು ಬಗ್ಗುಬಡಿತು ಪಾಕಿಸ್ತಾನದ ವಿರುದ್ಧ ಗೆಲುವು ಭಾರತೀಯ ಕ್ರಿಕೆಟ್ ಅಭಿಮಾನಿಗಳಿಗೆ ಹಬ್ಬದ ಖುಷಿಯನ್ನು ತಂದಿದೆ ರೋಚಕ ಪೈಪೋಟಿಯಿಂದ ಕೂಡಿದಂತಹ ಪಂದ್ಯದಲ್ಲಿ ಭಾರತದ ಗೆಲುವು ಖಾತ್ರಿಯಾಗ್ತಾ ಇದ್ದಂತೆ ದೇಶದಲ್ಲಿ ದೀಪಾವಳಿ ಹಬ್ಬದಂತೆ ಭಾಸವಾಯಿತು ಐದು ವಿಕೆಟ್ ಅಂತರದಲ್ಲಿ ಪಾಕಿಸ್ತಾನವನ್ನು ಬಗ್ಗುಬಡಿದ ಭಾರತ ಆಗ ಸಿಂಧೂರ ಈಗ ತಿಲಕ ಅಭಿಮಾನಿಗಳ ಸಂಭ್ರಮ ಯುದ್ಧ ಗೆದ್ದಷ್ಟೇ ಸಂಭ್ರಮ ವೈರಿಗಳ ಸದೆಬಡಿದ ಖುಷಿ ಏಷ್ಯಾ ಕಪ್ಗೆ ಭಾರತ ಅಧಿಪತಿಯಾಗಿದೆ ಅನ್ನೋದಕ್ಕಿಂತ ಪಾಕಿಸ್ತಾನವನ್ನ ಮಣಿಸಿದ ರೀತಿಯೇ ಕೋಟ್ಯಂತರ ಭಾರತೀಯ ಅಭಿಮಾನಿಗಳನ್ನ ಸಂತಸದ ಕಡಲಲ್ಲಿ ತೇಲಿಸಿದೆ ಹತ್ತೊಂಬತ್ತನೇ ಓವರ್ನಲ್ಲಿ ತಿಲಕ್ ವರ್ಮಾ ಸಿಡಿಸಿದ ಸಿಕ್ಸರ್ ಭಾರತದ ಗೆಲುವನ್ನ ಭದ್ರಗೊಳಿಸಿತ್ತು ಅಲ್ಲಿಂದಲೇ ಶುರುವಾಗಿತ್ತು ದೇಶಾದ್ಯಂತ ದೀಪಾವಳಿಯ ಸಂಭ್ರಮ ಭಾರತ ಪಂದ್ಯ ಗೆಲ್ತಿದ್ದಂತೆ ದೇಶಾದ್ಯಂತ ಪಟಾಕಿ ಸೆಡಿಸಿ ತ್ರಿವರ್ಣ ಧ್ವಜಹತ್ತ ಜನರ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು ರಸ್ತೆಗಳಲ್ಲಿ ಪಬ್ಗಳಲ್ಲಿ ಕುಣಿದು ಕುಪ್ಪಳಿಸಿದ್ರು ಆಗ ಸಿಂಧೂರ ಈಗ ತಿಲಕ ಅಂತ ಹರ್ಷ ವ್ಯಕ್ತಪಡಿಸಿದ್ರು ಟೀಮ್ ಇಂಡಿಯಾ ಗೆಲ್ತಿದ್ದಂತೆ ಸೋಷಿಯಲ್ ಮೀಡಿಯಾದಲ್ಲಿ ಮೀಮ್ಗಳು ಕಾಡ್ಗಿಚ್ಚಿನಂತೆ ಹರಿದಾಡಿದ್ವು ತಿಲಕ್ ವರ್ಮಾ ಬ್ಯಾಟಿಂಗ್ಗೆ ಸಿಂಧೂರ ತಿಲಕ ಎಂದು ಪಾಕಿಸ್ತಾನದಲ್ಲಿ ಏರ್ಬೇಸ್ಗಳ ಮೇಲೆ ದಾಳಿಯನ್ನ ಬುಮ್ರಾ ಮತ್ತು ಭಾರತದ ಬೌಲರ್ಗಳ ದಾಳಿಯಂತಲೂ ಹೀಗೆ ತರಹೇವಾರಿ ಮೇಮ್ಸ್ಗಳು ಕಿಚ್ಚು ಹಚ್ಚಿದ್ವು ಮೈದಾನದಲ್ಲೂ ಆಪರೇಷನ್ ಸಿಂಧೂರ ಮೋದಿ ಟ್ವೀಟ್ ರಾಜಕೀಯ ನಾಯಕರು ಕೂಡ ಭಾರತದ ಗೆಲುವನ್ನ ಸಂಭ್ರಮಿಸಿದ್ರು ಪ್ರಧಾನಿ ನರೇಂದ್ರ ಮೋದಿ ಟ್ವೀಟ್ ಮಾಡಿ ಆಟದ ಮೈದಾನದಲ್ಲೂ ಆಪರೇಷನ್ ಸಿಂಧೋರ ಮಾಡಿದ್ದಾರೆ ಅಂತ ಮೆಚ್ಚುಗೆ ವ್ಯಕ್ತಪಡಿಸಿದರು ಆಟದ ಮೈದಾನದಲ್ಲಿ ಆಪರೇಷನ್ ಸಿಂಧೋರ ಫಲಿತಾಂಶ ಒಂದೇ ಭಾರತ ಗೆದ್ದಿದೆ ನಮ್ಮ ಕ್ರಿಕೆಟಿಗರಿಗೆ ಶುಭಾಶಯಗಳು ಇನ್ನು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿದೇಶಾಂಗ ಸಚಿವ ಜೈಶಂಕರ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಹಲವು ನಾಯಕರು ಟ್ವೀಟ್ ಮೂಲಕ ಭಾರತದ ಗೆಲುವಿಗೆ ಶುಭ ಕೋರಿದ್ರು ಒಟ್ನಲ್ಲಿ ಪಾಕ್ ವಿರುದ್ಧದ ಭಾರತದ ಗೆಲುವು ಮತ್ತೊಂದು ಯುದ್ಧದ ರೀತಿಯ ವಾತಾವರಣ ಸೃಷ್ಟಿ ಮಾಡಿದ್ದಂತೂ ಸುಳ್ಳಲ್ಲ ಯಾಕೆ ಈಗ ಬಂತ ಸ್ವಾದ ಖಂಡಿತ ಈಗ ಬಂತು ಅಸಲಿ ಸ್ವಾದ ಎಂ ಡಿ ಎಚ್ ಚಂಕಿ ಚಾಟ್ ಮಸಾಲ ಲೈಫ್ ಅಲ್ಲಿ ಅಸ್ಲಿ ಸ್ವಾದ ತರುತ್ತೆ